ಪಾರ್ಟಿಯಲ್ಲಿ ದೊಡ್ಡವರು ಯಾರೂ ಇಲ್ಲ. ರಾಜ್ಯಸಭೆಯಲ್ಲಿ ವಿರೋಧವಾಗಿ ವೋಟ್ ಹಾಕಿದ್ರು, ಅದಕ್ಕೆ ಶಿಕ್ಷೆ ಯಾವಾಗ ಅಂತ ಚರ್ಚೆ ಆಗ್ತಾ ಇತ್ತು. ತಡವಾಗಿ ಆದರೂ ಶಿಸ್ತು ಸಮಿತಿ ಒಳ್ಳೆಯ ನಿರ್ಣಯವನ್ನ ತೆಗೆದುಕೊಂಡಿದೆ, ಒಳ್ಳೆಯ ನಿರ್ಧಾರ ತೆಗೆದುಕೊಂಡಿದೆ ಅಂತ ಬೆಂಗಳೂರಲ್ಲಿ B J P M L C C T Ravi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪಾರ್ಟಿಯಲ್ಲಿ ದೊಡ್ಡವರು ಯಾರೂ ಇಲ್ಲ, ಅಂದ್ರೆ ಪಾರ್ಟಿಗಿಂತ ದೊಡ್ಡವರು ಯಾರೂ ಇಲ್ಲ ಅಂತ ಮಾತನಾಡಿದ್ದಾರೆ. ಅದಕ್ಕೆ ಶಿಕ್ಷೆ ಯಾವಾಗ ಆಗುತ್ತೆ ಅಂತ ಹೇಳಿ ನಾವು ಕೂಡ ಕಾಯ್ತಾ ಇದ್ವಿ. ತಡವಾಗಿ ಆದ್ರೂ ಈಗ ಶಿಸ್ತು ಸಮಿತಿ ಒಳ್ಳೆಯ ನಿರ್ಧಾರವನ್ನ ತೆಗೆದುಕೊಂಡಿದೆ ಅನ್ನೋ ನಿಟ್ಟಿನಲ್ಲಿ M L C C T Ravi ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ಬಹಳ ಸ್ಪಷ್ಟ. ಒಂದಿಷ್ಟು ಬಿಜೆಪಿ ನಾಯಕರಂತೂ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಅವರ ವಿರುದ್ಧ ಬಹಳ ಅಸಮಾಧಾನವನ್ನ ಹೊಂದಿದ್ರು.
ವಿರುದ್ಧ ವೋಟ್ ಹಾಕಿದ್ರು ಏನೂ ಆಕ್ಷನ್ ಆಗಲ್ಲ ಅಂದ್ರೆ ಅದು ಒಂದು ಕೆಟ್ಟ ಸಂದೇಶ. ತಡವಾಗಿ ಆದರೂ ಪಕ್ಷದ ಪಾರ್ಲಿಮೆಂಟರಿ ಬೋರ್ಡು, ಶಿಸ್ತು ಸಮಿತಿ ಒಳ್ಳೆ ನಿರ್ಣಯ ತೆಗೆದುಕೊಂಡಿದೆ. ಇಂಥ ನಿರ್ಣಯ ಯಾವತ್ತೂ ಆಗಬೇಕಾಗಿತ್ತು. ಯಾರು ತಪ್ಪು ಮಾಡಿದ್ರು ತಪ್ಪೇ ಅನ್ನುವ ಸಂದೇಶ ನಾಯಕರುಗಳಿಗೂ ಹೋಗಬೇಕು, ಕಾರ್ಯಕರ್ತರಿಗೂ ಹೋಗಬೇಕು. ಇದನ್ನು ನಾನು ಸ್ವಾಗತಿಸ್ತೀನಿ.
ಡಿ ಕೆ ಶಿವಕುಮಾರ್ ಅವರು ಇದಕ್ಕೊಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಅವ್ರೇನು ರೇಪ್ ಮಾಡಿರಲಿಲ್ಲ ವಿಧಾನಸೌಧದಲ್ಲಿ, ಅಥವಾ ಏಡ್ಸ್ ಚುಚ್ಚಿರ್ಲಿಲ್ಲ ಅಂತ ಹೇಳಿದ್ದಾರೆ.
ಈಗೇನು ಎಸ್ ಟಿ ಸೋಮಶೇಖರ್, ಹೆಬ್ಬಾರ್ ಅವರು ಡಿ ಕೆ ಶಿವಕುಮಾರ್ ಅವರನ್ನ ವಕಾಲತ್ತು ವಹಿಸಿ ಅಂತ ಏನಾದರೂ ಫೀಸ್ ಇಲ್ದ ಲಾಯರ್ ಮಾಡ್ಕೊಂಡಿದ್ದಾರಾ?
ಅಂದ್ರೆ ಪರೋಕ್ಷವಾಗಿ ಮುನಿರತ್ನ ಅವ್ರನ್ನ ಇನ್ನ ಪಕ್ಷದಲ್ಲಿ ಇಟ್ಕೊಂಡಿದ್ದಾರೆ.
ಎಸಿದು B J P M L C C T Ravi ಅವರ ಒಂದು ಹೇಳಿಕೆ. ಎಲ್ಲರೂ ಕೂಡ ನಾವು ಕಾಯ್ತಾ ಇದ್ವಿ ಯಾವಾಗ ಇವ್ರ ವಿರುದ್ಧ ಕ್ರಮ ತೆಗೆದುಕೊಳ್ತಾರೆ ಅಂತ ಹೇಳಿ. ಫೈನಲಿ ಈಗ ಶಿಸ್ತು ಸಮಿತಿ ಒಂದು ಒಳ್ಳೆಯ ನಿರ್ಧಾರ ಮಾಡಿದೆ.